ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, Ramyaprasadlifestyleಗೆ ಎಲ್ಲರಿಗೂ ಕೂಡ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಇವತ್ತು ನಾನು ನಮ್ಮ ಹಿಂದಿನ ಕಾಲದಿಂದಲೂ ಕೂಡ ಮಾಡ್ಕೊಂಡು ಬಂದಿರುವಂಥ ಒಂದು ಫೇಮಸ್ ಮನೆ ಮದ್ದಾದ ಶುಂಠಿ ಕಷಾಯವನ್ನು ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಗೊತ್ತೇ ಇದೆ, ಶೀತ, ನೆಗಡಿ, ಕೆಮ್ಮು, ಜ್ವರ ಬಂದಾಗ ಅಥವಾ ಗಂಟ್ಲು ನೋವು, ಥ್ರೋಟ್ ಇನ್ಫೆಕ್ಷನ್ಸ್ ಏನಾದರೂ ಆದಾಗ ಮೊದಲು ನಮ್ಮ ಹಿಂದಿನ ಕಾಲದವರು ಮನೆಯಲ್ಲಿ ಮಾಡ್ತಿದ್ದಿದ್ದೇ ಈ ಶುಂಠಿ ಕಷಾಯ. ಅಷ್ಟೇ ಅಲ್ಲ, ಈ ಶೀತದಿಂದ ತಲೆನೋವು, ತಲೆ ಭಾರ ಆದಾಗಲೂ ಕೂಡ ಈ ಶುಂಠಿ ಕಷಾಯವನ್ನು ನೀವು ಕುಡಿದ್ರಿ ಅಂತಂದರೆ ಈ ಸಮಸ್ಯೆಗಳಿಂದ ಕ್ವಿಕ್ಕಾಗಿ ರಿಲೀಫ್ ಸಿಗುತ್ತೆ. ಮಕ್ಕಳೇ ಆದರೆ ಚಿಕ್ಕದಾಗಿ ಒಂದೆರಡು ಮೂರು ಸ್ಪೂನಷ್ಟು, ದೊಡ್ಡವರಾದರೆ ಒಂದು ಕಾಫಿ ಟೀ ಕುಡಿಯುವಷ್ಟು ನೀವು ಈ ಶುಂಠಿ ಕಷಾಯನ ಮಾಡಿಕೊಂಡು ಕುಡಿಬೋದು. ಶೀತದಿಂದ ಉಂಟಾಗುವಂಥ ಎಲ್ಲ ಈ ರೋಗ ಲಕ್ಷಣಗಳಿಗೂ ಶುಂಠಿ ಕಷಾಯ ಒಂದು ಪರಿಹಾರವನ್ನು ಕೊಡುತ್ತೆ. ಸೊ ಬನ್ನಿ ಹಾಗಿದ್ರೆ ಈ ಶುಂಠಿ ಕಷಾಯವನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸದಾಗಿ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಕಾಣ್ತಾ ಇದೆ, ಅದನ್ನು ಪ್ರೆಸ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕೂಡ ಪ್ರೆಸ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಮುಂದೆ ಹಾಕೋ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಹೆಲ್ದಿ ರೆಸಿಪೀಸ್ ಮತ್ತು ಹೆಲ್ತ್ ಟಿಪ್ಸ್ ರಿಲೇಟೆಡ್ ವೀಡಿಯೋಸ್ಗಳನ್ನು ನನ್ನ ಚಾನಲ್ನಲ್ಲಿ ನೀವು ರೆಗ್ಯುಲರ್ ಆಗಿ ನೋಡ್ಬೋದು. ನನ್ನ ಚಾನಲ್ನಲ್ಲಿ ಗುಡ್ ಹೆಲ್ತ್ ಅಂತ ಒಂದು ಪ್ಲೇಲಿಸ್ಟನ್ನು ಕ್ರಿಯೇಟ್ ಮಾಡಿದ್ದೀನಿ. ಅದರಲ್ಲಿ ಈಗಿನ ಜನ್ರೇಷನನ್ನು ಸಾಮಾನ್ಯವಾಗಿ ಕಾಡುವಂಥ ಈ B P, sugar, thyroid, P C O D, cholesterol, ಪದೇ ಪದೇ ಕಾಡುವಂಥ ಈ ಕೆಮ್ಮು, ನೆಗಡಿ, ಕಫ, ಜ್ವರ ಮುಂತಾದ ಹಲವಾರು ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ಹೆಲ್ತ್ ಟಿಪ್ಸ್ ವಿಡಿಯೋಸ್ಗಳನ್ನು ಆ ಒಂದು ಪ್ಲೇಲಿಸ್ಟಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಹಾಗೆ varieties of veg, non veg ರೆಸಿಪಿಗಳು, ಜ್ಯೂಸ್ ರೆಸಿಪಿಗಳು, ಬ್ರೇಕ್ಫಾಸ್ಟ್ ರೆಸಿಪಿಗಳು, ಸ್ನ್ಯಾಕ್ಸ್ ರೆಸಿಪಿ, ಈ ರೀತಿಯಾದ ಕುಕಿಂಗ್ ರಿಲೇಟೆಡ್ ವಿಡಿಯೋಸ್ಗಳನ್ನೆಲ್ಲ ರುಚಿ ಅನ್ನುವಂಥ ಒಂದು ಪ್ಲೇಲಿಸ್ಟಲ್ಲಿ ಆ್ಯಡ್ ಮಾಡಿರ್ತೀನಿ. ಮೇಲ್ಗಡೆ ಐ ಬಟನಲ್ಲಿ ಮತ್ತು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಆ ಪ್ಲೇಲಿಸ್ಟ್ಗಳ ಲಿಂಕನ್ನು ಅಪ್ಲೋಡ್ ಮಾಡಿರ್ತೀನಿ. ನೀವು ಫ್ರೀ ಇದ್ದಂಥ ಟೈಮಲ್ಲಿ ಒಂದು ಸಲ ನನ್ನ ಪ್ಲೇಲಿಸ್ಟನ್ನು ಚೆಕ್ ಮಾಡಿ ನೋಡಿ. ಸಾಕಷ್ಟು ಯೂಸ್ಫುಲ್ ಇನ್ಫಾರ್ಮೇಷನ್ಸ್ ಇರೋ ವಿಡಿಯೋಸ್ಗಳನ್ನು ನೀವು ಅಲ್ಲೂ ಕೂಡ ನೋಡ್ಬೋದು. ಹಾಗೆ ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರ ಜೊತೆ ಕೂಡ ವೀಡಿಯೋಸನ್ನು ಶೇರ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಈಗ ಶುಂಠಿ ಕಷಾಯ ಮಾಡಿಬಿಡೋಣ. ಮೊದಲನೇದಾಗಿ ಈ ಶುಂಠಿ ಕಷಾಯ ಮಾಡೋದಕ್ಕೆ ನಾನಿಲ್ಲಿ ಒಂದು ಕುಟಾಣಿನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ನಾಲ್ಕು ಲವಂಗಗಳನ್ನು ಹಾಕ್ಕೊಳ್ತಾ ಇದ್ದೀನಿ ಮತ್ತು ಒಂದೆರಡು ಏಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ.
ನೆಕ್ಸ್ಟ್ ಇದಕ್ಕೆ ನಾನಿಲ್ಲಿ ಬ್ಲ್ಯಾಕ್ ಪೆಪ್ಪರ್ ಪೌಡರ್, ಕರಿಮೆಣಸು ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನೀವು ಕರಿಮೆಣಸೇ ಇದ್ದರೆ ಅದನ್ನೇ ಉಪಯೋಗಿಸ್ಕೊಳ್ಳಿ. ಫ್ರೆಶ್ ಆಗಿರುವಂಥ ಕರಿಮೆಣಸುಗಳನ್ನು ಜಜ್ಜಿ ನೀವು ಹಾಕ್ಕೊಳ್ಳೋದ್ರಿಂದ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಅದೇ ಈ ಶುಂಠಿ ಕಷಾಯ ನನ್ನ ಹತ್ರ ಸದ್ಯಕ್ಕೆ ಇರಲಿಲ್ಲ, ನಿನ್ನೆ ತಾನೇ ಇದನ್ನು ಪೌಡರ್ ಮಾಡಿಬಿಟ್ಟಿದ್ದೆ. ಸೊ ಹಾಗಾಗಿ ನಾನು ಅದನ್ನೇ ಇವಾಗ ಉಪಯೋಗಿಸ್ಕೊತಾ ಇದ್ದೀನಿ. ನೀವು ಮಾಡಬೇಕಾದ್ರೆ ಮೆಣಸಿನ ಕಾಳುಗಳನ್ನೇ ಒಂದು ನಾಲ್ಕರಿಂದ ಐದು ಮೆಣಸಿನ ಕಾಳುಗಳನ್ನು ತಗೊಂಡು ಅದರಿಂದ ಮಾಡ್ಕೊಳ್ಳಿ. ಇವಾಗ ಇದನ್ನೆಲ್ಲ ಹಾಕ್ಕೊಂಡು ನಾವು ಚೆನ್ನಾಗಿ ಜಜ್ಕೊಳ್ಳೋಣ. ತರಿ ಸ್ವಲ್ಪನಾದರೂ ತರಿ ತರಿಯಾಗಿ ಅದು ಪೌಡರ್ ಆಗಬೇಕು, ಆ ರೀತಿ ನಾವು ಇದನ್ನು ಜಜ್ಕೊಳ್ಳೋಣ. ಈ ರೀತಿ ಜಜ್ಕೊಂಡಿದ್ದಾಗಿದೆ. ಇವಾಗ ಇದಕ್ಕೆ ಒಂದು ಇಂಚಷ್ಟು ಶುಂಠಿಯನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಇದನ್ನು ಕೂಡ ಹಾಕ್ಕೊಂಡು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನೀವು ನೈಸಾಗಿ ಇದನ್ನು ಪೇಸ್ಟ್ ರೀತಿ ಮಾಡ್ಕೊಳ್ಳಿ. ನೀರೇನು ಹಾಕ್ಕೊಳ್ಬೇಡಿ, ಹಾಗೆ ಡ್ರೈ ಆಗಿ ಇದನ್ನು ನೀವು ಜಜ್ಕೊಳ್ಬೇಕು. ನೋಡಿ, ಇಲ್ಲಿ ನಾವು ಬಳಸಿರುವಂಥ ಜೀರಿಗೆ ಆಗಿರ್ಬೋದು, ಶುಂಠಿ ಆಗಿರ್ಬೋದು, ಮೆಣಸು, ಲವಂಗ, ಈ ಎಲ್ಲದರಲ್ಲೂ ಕೂಡ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರುತ್ತೆ. ಜೊತೆಗೆ ನಮ್ಮ ದೇಹದಲ್ಲಿರುವಂಥ ಬ್ಯಾಕ್ಟೀರಿಯಾಗಳ ವಿರುದ್ಧ, ವೈರಸ್ಗಳ ವಿರುದ್ಧ ಹೋರಾಡೋದಕ್ಕೆ ತುಂಬ ಸಹಕಾರ ಕೊಡುತ್ತೆ ಇವೆಲ್ಲವೂ ಕೂಡ. ಜೊತೆಗೆ ಇದನ್ನು ನೀವು ಚಳಿಗಾಲದಲ್ಲಿ ಬಳಸೋದ್ರಿಂದ ನಿಮ್ಮ ದೇಹವನ್ನು ಬೆಚ್ಚಗಿಟ್ಕೊಳ್ಬಹುದು. ನೋಡಿ, ಈ ರೀತಿ ಚೆನ್ನಾಗಿ ನಾನು ಜಜ್ಕೊಂಡಿದ್ದಾಗಿದೆ. ಇವಾಗ ಒಂದು ಸ್ಟವ್ನ ಆನ್ ಮಾಡಿ ಒಂದು ಪಾತ್ರೆಯನ್ನು ಇಟ್ಕೊಂಡು ಒಂದು ದೊಡ್ಡ ಲೋಟ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರು ಸ್ವಲ್ಪ ಚೆನ್ನಾಗಿ ಕಾದ ನಂತರ ನಾವು ಏನು ಜಜ್ಜಿಟ್ಕೊಂಡಿದ್ವಲ್ಲ ಈ ಮಿಶ್ರಣ, ಅದನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದನ್ನು ಒಂದು ನಾಲ್ಕರಿಂದ ಒಂದು ಐದು ನಿಮಿಷಗಳ ಕಾಲ ಈ ನೀರು ಮತ್ತು ಈ ಮಿಶ್ರಣ ಎರಡೂ ಕೂಡ ಕುದಿಯೋದಕ್ಕೆ ಬಿಡೋಣ. ಈ ಮಿಶ್ರಣದಲ್ಲಿರುವ ಸಾರಾಂಶ ಎಲ್ಲ ನೀರಿಗೆ ಬಿಡಬೇಕು. ಆ ರೀತಿಯಾಗಿ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ನಾವು ಕುದಿಸ್ಕೊಳ್ಳೋಣ. ಈ ಶುಂಠಿ ಕಷಾಯ ನಮ್ಮ ಡೈಜೆಷನನ್ನು ಇಂಪ್ರೂವ್ ಮಾಡುತ್ತೆ, ಹೊಟ್ಟೆ ಸಮಸ್ಯೆಗಳಿದ್ದರೆ ಅದನ್ನು ನಿವಾರಣೆ ಮಾಡುತ್ತೆ. ಎಸ್ಪೆಷಲಿ ಕೆಮ್ಮು ಮತ್ತು ಕಫಕ್ಕಂತೂ ಬೆಸ್ಟ್ ರೆಮಿಡಿ ಅಂತ ಹೇಳ್ಬೋದು ಇದು. ನಿಮಗೆ ತಲೆನೋವು, ಸ್ಟ್ರೆಸ್ ಇದ್ದಾಗ ಕೂಡ ಈ ರೀತಿ ಶುಂಠಿ ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದ ನಿಮ್ಮಲ್ಲಿರುವಂಥ ಸ್ಟ್ರೆಸ್ ರಿಲೀಫ್ ಆಗುತ್ತೆ. ಒಂದು ಆರಾಮವಾದಂಥ ಒಂದು ನಿದ್ದೆ ನಿಮಗೆ ಮಾಡ್ಬೋದು. ನಿಮ್ಮ ಮೈಗೆ, ಮನಸ್ಸಿಗೆ ಎರಡಕ್ಕೂ ಕೂಡ ಸಾಂತ್ವನವನ್ನು ಈ ಶುಂಠಿ ಕಷಾಯ ಕೊಡುತ್ತೆ. ನೋಡಿ, ಇವಾಗ ಒಂದೆರಡು ಮೂರು ನಿಮಿಷ ಇದು ಕುದ್ದಿದ್ದಾಗಿದೆ. ಇವಾಗ ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ನಾನು ಅರಿಶಿಣವನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿಣದಲ್ಲೂ ಕೂಡ ಆ್ಯಂಟಿಬಯೋಟಿಕ್ ಪವರ್ ಇರುತ್ತೆ. ಇದು ಕೂಡ ಕೆಮ್ಮು ಮತ್ತು ಕಫವನ್ನು ಕಂಟ್ರೋಲ್ ಮಾಡುವಂಥ ಶಕ್ತಿ ಅರಿಶಿಣಕ್ಕೂ ಕೂಡ ಇರುತ್ತೆ. ಒಂದೆರಡು ಮೂರು ನಿಮಿಷ ಕುದ್ದಾದ ನಂತರ ಇದಕ್ಕೆ ನಾನು ಒಂದು ಒಂದೂವರೆ ಸ್ಪೂನಷ್ಟು ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಹಾಕೋದ್ರಿಂದ ಈ ಶುಂಠಿ ಕಷಾಯ ರುಚಿಯಾಗೂ ಇರುತ್ತೆ, ಜೊತೆಗೆ ಬೆಲ್ಲದಲ್ಲೂ ಕೂಡ ಆ್ಯಂಟಿಬಯೋಟಿಕ್ ಪವರ್ ಇರೋದ್ರಿಂದ ಅದು ಕೂಡ ಆರೋಗ್ಯಕ್ಕೆ ಒಳ್ಳೆಯದು.
ಈಗ ಇವೆಲ್ಲವನ್ನು ಹಾಕ್ಕೊಂಡು ಒಂದೆರಡು ಮೂರು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಈ ಶುಂಠಿ ಕಷಾಯನ ದೊಡ್ಡವರಷ್ಟೇ ಅಲ್ಲ, ಮಕ್ಕಳು ಕೂಡ ಕುಡಿಬಹುದು. ಒಂದೆರಡು ಸ್ಪೂನಷ್ಟು ಮಾತ್ರ ಅವರಿಗೂ ಕುಡಿಸ್ಬೋದು. ಇದರಿಂದ ಅವ್ರಿಗೂ ಆಗಿರುವಂಥ ಶೀತ, ಕೆಮ್ಮು, ಕಫಗಳು ಬೇಗ ನಿವಾರಣೆ ಆಗುತ್ತೆ. ಜೊತೆಗೆ ಹೊಟ್ಟೆ ಸಂಬಂಧಿತ ಸಮಸ್ಯೆಗಳಿದ್ರೂ, ಅಜೀರ್ಣ ಆಗ್ತಾಯಿದ್ರು, ಗ್ಯಾಸ್ಟ್ರಿಕ್ ಸಮಸ್ಯೆಗಳಿದ್ರೂ, ಮಗು ಹೊಟ್ಟೆ ನೋವಿಂದ ಅಳ್ತಾ ಇರುತ್ತೆ, ಕೆಮ್ಮು ಕಫ ಕೂಡ ಆಗ್ಬಿಟ್ಟಿರುತ್ತೆ, ಮಾತಾಡೋದಕ್ಕಾಗಿರೋದಿಲ್ಲ, ಗಂಟ್ಲು ಕಟ್ಕೊಂಡಿರುತ್ತೆ, ಈ ರೀತಿ ಎಲ್ಲ ಸಮಸ್ಯೆಗಳಿದ್ರೂ ಕೂಡ ಈ ಶುಂಠಿ ಕಷಾಯವನ್ನು ನೀವು ನಿಯಮಿತವಾಗಿ ಕುಡಿತಾ ಬಂದರೆ ಈ ಎಲ್ಲ ರೋಗ ಲಕ್ಷಣಗಳನ್ನು ಕಮ್ಮಿ ಮಾಡ್ಕೊಳ್ಬೋದು. ಜೊತೆಗೆ ದೊಡ್ಡವರು ಕೂಡ ಈ ಕೆಮ್ಮು, ಕಫ, ಗಂಟ್ಲು ನೋವು, ಗಂಟ್ಲು ಕಟ್ಕೊಂಡಿರುವಂಥದ್ದು ಈ ರೀತಿ ಸಮಸ್ಯೆಗಳಿದ್ರೆ, ತುಂಬ ಸ್ಟ್ರೆಸ್ ಆಗಿ ನಿಮಗೆ ತಲೆನೋವು ಬರ್ತಾಯಿದ್ರೆ ಈ ಒಂದು ಶುಂಠಿ ಕಷಾಯವನ್ನು ನೀವು ಕುಡಿಯೋದ್ರಿಂದ ನಿಮ್ಮ ಸ್ಟ್ರೆಸ್ ರಿಲೀಫ್ ಆಗುತ್ತೆ, ನಿಮ್ಮ ಡೈಜೆಷನ್ ಇಂಪ್ರೂವ್ ಆಗುತ್ತೆ, ಗ್ಯಾಸ್ಟ್ರಿಕ್ ಸಮಸ್ಯೆಗಳು ದೂರವಾಗುತ್ತೆ, ಜೊತೆಗೆ ಒಂದೊಳ್ಳೆ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗುತ್ತೆ. ನೋಡಿ, ಈಗ ಬೆಲ್ಲ ಹಾಕೊಂಡು ಕೂಡ ಒಂದೆರಡು ಮೂರು ನಿಮಿಷ ಕುದಿಸ್ಕೊಂಡಿದ್ದಾಗಿದೆ. ಈ ಕಷಾಯದ ಪ್ರಮಾಣ ಕೂಡ ಕಡಿಮೆ ಆಗಿದೆ, ಒಳ್ಳೆ ಘಮ ಕೂಡ ಬರ್ತಾ ಇದೆ. ಇವಾಗ ಸ್ಟವನ್ನು ಆಫ್ ಮಾಡಿಕೊಂಡು ಒಂದು ಪ್ಲೇಟನ್ನು ಮುಚ್ಚಿ ಒಂದೆರಡು ಮೂರು ನಿಮಿಷ ಇದನ್ನು ಹಾಗೆ ಬಿಡೋಣ. ನಂತರ ಒಂದು ಸರ್ವಿಂಗ್ ಗ್ಲಾಸನ್ನು ತಗೊಂಡು ಅದಕ್ಕೆ ಒಂದು ಸ್ಟ್ರೈನರಿಂದ ಈ ಶುಂಠಿ ಕಷಾಯವನ್ನು ಶೋಧಿಸ್ಕೊಳ್ಳೋಣ. ಈ ಕಷಾಯ ಒಂದು ಸ್ವಲ್ಪ ತಣ್ಣಗಾದ ನಂತರ ಇದಕ್ಕೆ ಒಂದು ಸ್ಪೂನಷ್ಟು ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣು ರಸನ ಒಂದು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ಇದನ್ನು ಬಿಸಿ ಬಿಸಿಯಾಗಿ ಸಿಪ್ ಬೈ ಸಿಪ್ ಇದನ್ನು ನೀವು ಕುಡಿತಾ ಬನ್ನಿ. ಚಳಿಗಾಲದ ಈ ಕೆಮ್ಮು, ಕಫ, ನೆಗಡಿ, ಶೀತ, ತಲೆನೋವು, ತಲೆಭಾರ ಈ ಎಲ್ಲ ಸಮಸ್ಯೆಗಳಿದ್ರೂ ಕೂಡ ಈ ಶುಂಠಿ ಕಷಾಯ ನಿಮಗೆ ಒಂದು ದೊಡ್ಡ ರಿಲೀಫನ್ನು ಕೊಡುತ್ತೆ. ಏನೇ ಸಮಸ್ಯೆಗಳಿಲ್ಲ ಅಂತಂದ್ರೂ ಈ ಚಳಿಗಾಲದಲ್ಲಿ ಅಥವಾ ಆಗಾಗ ಈ ರೀತಿ ಶುಂಠಿ ಕಷಾಯವನ್ನು ನೀವು ಕುಡಿಯೋದ್ರಿಂದ ನಿಮ್ಮ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ಡೈಲಿ ಕಾಫಿ, ಟೀ ಕುಡಿಯೋದ್ರ ಬದಲು ಮಧ್ಯೆ ಮಧ್ಯ ಈ ರೀತಿ ಕಷಾಯಗಳನ್ನು ಕೂಡ ಕುಡೀರಿ, ನಿಮ್ಮ ಆರೋಗ್ಯವನ್ನು ಹೆಚ್ಚಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರ ಜೊತೆ ಕೂಡ ವಿಡಿಯೋಸನ್ನು ಶೇರ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನನಗೆ ದೊಡ್ಡ ಸಪೋರ್ಟೇ ಸಿಗುತ್ತೆ, ಮತ್ತಷ್ಟು ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಸ್ಫೂರ್ತಿ ಕೂಡ ಸಿಗುತ್ತೆ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತಷ್ಟು ಹೆಲ್ದಿ ಟಿಪ್ಸ್ಗಳ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಆರೋಗ್ಯವಾಗಿರಿ, ಹ್ಯಾಪಿಯಾಗಿರಿ. Thank you so much for watching.